ನಾಗನಾಥೇಶ್ವರಸ್ವಾಮಿ ದೇವಾಲಯ ಆವರಣದಲ್ಲಿ ಕೈವಾರ ತಾತಯ್ಯನವರ 299ನೇ ಜಯಂತಿ. ಚಿಂತಾಮಣಿ: ಸಮಾಜದಲ್ಲಿ ಮೌಲ್ಯಗಳು ಕಡಿಮೆಯಾಗುತ್ತಿವೆ ಎಂದು ಎಲ್ಲೆಡೆ ಕೇಳಿಬರುತ್ತದೆ. ಕೈವಾರ ತಾತಯ್ಯ ಸಮಾಜ ಸುಧಾರಕರಾಗಿ ಪವಾಡ ಪುರುಷ ಮತ್ತು ಕಾಲಜ್ಞಾನಿ ಎಂದು ಪ್ರಸಿದ್ಧಿಯಾಗಿದ್ದರು. ಅವರು ತೋರಿದ ಮಾರ್ಗದಲ್ಲಿ ನಡೆದರೆ ಸಮಾಜದಲ್ಲಿ ಮೌಲ್ಯಗಳು ಬೆಳೆಯುತ್ತವೆ ಎಂದು ತಹಶೀಲ್ದಾರ್ ಸುದರ್ಶನ ಯಾದವ್ ಅಭಿಪ್ರಾಯಪಟ್ಟರು. ತಾಲ್ಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಬಲಿಜ ಸಮುದಾಯದ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ನಗರದ ನಾಗನಾಥೇಶ್ವರಸ್ವಾಮಿ ದೇವಾಲಯ ಆವರಣದಲ್ಲಿ ನಡೆದ ಕೈವಾರ ತಾತಯ್ಯನವರ 299ನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ತಾತಯ್ಯನವರು ರಚಿಸಿರುವ ಕಾಲಜ್ಞಾನದಲ್ಲಿ ಸಮಾಜವು ಅರಿಯಬೇಕಾದ ಅನೇಕ ಅಂಶಗಳಿವೆ. ಅವರೊಬ್ಬ ಸಂತರಾಗಿದ್ದು ಸಮಾಜ ಸುಧಾರಣೆಗಾಗಿ ತತ್ವ, ಕೀರ್ತನೆ, ಶತಕಗಳಲ್ಲಿ ತೋರಿದ ಮಾರ್ಗದರ್ಶನ ಮಾಡಿದ್ದಾರೆ. ಸಮಾಜದಲ್ಲಿನ ಹಲವಾರು ಅಂಕು ಡೊಂಕುಗಳನ್ನು ತಿದ್ದಲು ತಮ್ಮ ಸಾಹಿತ್ಯದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಶ್ರಮಿಸಿದ್ದಾರೆ ಎಂದರು. ಕೈವಾರ ತಾತಯ್ಯ ಎಂದೇ ಪ್ರಸಿದ್ಧರಾಗಿರುವ ಶ್ರೀ ಯೋಗಿನಾರಾಯಣ ಯತೀಂದ್ರರು ಪದ್ಯ, ಕೀರ್ತನೆ, ತತ್ವಪದಗಳು, ಸ್ತೋತ್ರಗಳ ಮೂಲಕ ಜನರಲ್ಲಿನ ಅಜ್ಞಾನವನ್ನು ದೂರ ಮಾಡಲು ಪ್ರಯತ್ನಿಸಿದ್ದಾರೆ. ಭವಿಷ್ಯದಲ್ಲಿ ನಡೆಯಬಹುದಾದ ಪಾಪ ಕೃತ್ಯಗಳ ಪ್ರಾಬಲ್ಯ, ಪ್ರಳಯ, ಸಂಪತ್ತಿನ ವಿನಾಶ, ಘೋರ ವೈಪರೀತ್ಯಗಳು, ಭ್ರಷ್ಟಾಚಾರ, ದೌರ್ಜನ್ಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕವಾಗಿ ನಡೆಯುವ ಅನ್ಯಾಯ, ಅನೀತಿಗಳ ಘಟನೆಗಳನ್ನು ಕಾಲಜ್ಞಾನದಲ್ಲಿ ಸೂಚ್ಯವಾಗಿ ತಿಳಿಸಿದ್ದಾರೆ. ಜತೆಗೆ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಎಂದು ಹೇಳಿದರು. ತಾತಯ್ಯನವರ ಹಿತನುಡಿಗಳನ್ನು ಅಳವಡಿಸಿಕೊಂಡು ಇಂದಿನ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿ ಸಮಾಜದ ಮೇಲಿದೆ. ಮಕ್ಕಳಿಗೆ ಆಸ್ತಿ, ಸಂಪತ್ತಿಗೆ ಬದಲಾಗಿ ನಿಜವಾದ ಆಸ್ತಿಯಾದ ಗುಣ, ನಡತೆ, ವಿದ್ಯೆಯನ್ನು ಕೊಡಿಸಬೇಕು. ಯಾರು ಕದಿಯಲಾರದ, ವಾಪಸ್ ಪಡೆದುಕೊಳ್ಳಲಾಗದ, ಕಿತ್ತುಕೊಳ್ಳಲಾಗದ ಆಸ್ತಿ ಶಿಕ್ಷಣ. ಮಕ್ಕಳು ಬುದ್ಧಿವಂತರಾದರೆ ಅವರೇ ಆಸ್ತಿ ಸಂಪಾದನೆ ಮಾಡುತ್ತಾರೆ. ಬುದ್ಧಿವಂತರಾಗದಿದ್ದರೆ ಎಷ್ಟು ಆಸ್ತಿ ಸಂಪಾದಿಸಿದರೂ ಪ್ರಯೋಜನವಿಲ್ಲ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮಾತನಾಡಿ, ತಾಲ್ಲೂಕಿನಲ್ಲೇ ಜನಿಸಿ, ಬಾಳಿ, ಬದುಕಿದ ಕೈವಾರ ತಾತಯ್ಯನವರ ಜೀವನ ಚರಿತ್ರೆಯನ್ನು ಅರಿತುಕೊಳ್ಳಬೇಕು. ಪರೋಪಕಾರಕ್ಕಾಗಿಯೇ ಜನಿಸುವ ಮಹಾನುಭಾವರಲ್ಲಿ ತಾತಯ್ಯನವರು ಒಬ್ಬರು. ಅನೇಕ ಮಹಾತ್ಮರು ತಮ್ಮ ತತ್ವ, ಉಪದೇಶ, ಆದರ್ಶಗಳ ಮೂಲಕ ಸಮಾಜದ ಬದಲಾವಣೆಗಾಗಿ ಶ್ರಮಿಸಿದ್ದಾರೆ. ಆದರೆ ಜನರು ಮಾತ್ರ ಬದಲಾವಣೆ ಆಗಲಿಲ್ಲ. ಲೋಕವನ್ನು ತಿದ್ದಲು ಹೊರಟ ಯಾರೂ ಪೂರ್ಣವಾಗಿ ಸಫಲರಾಗಲಿಲ್ಲ ಎಂದರು. ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿಯ ಶಿಕ್ಷಣವನ್ನು ನೀಡಬೇಕು. ಮಕ್ಕಳ ಮೂಲಕ ಸಮಾಜದ ಪರಿವರ್ತನೆ ಆಗಬೇಕು. ಶಾಂತಿ, ನೆಮ್ಮದಿ, ನಗು ನಗುತ್ತಾ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂಬುದು ಸಮಾಜ ಸುಧಾರಣೆಯ ಎಲ್ಲ ಮಹನೀಯರ ಆಶಯವಾಗಿತ್ತು ಎಂದರು. ತಾಲ್ಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕಕುಮಾರ್, ತಾಲ್ಲೂಕು ಬಲಿಜ ಸಮುದಾಯದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಸಮುದಾಯದ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಸಂಗೀತ, ಭಜನೆ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದಲ್ಲಿ ಬಲಿಜ ಸಂಘದ ತಾಲೂಕಾ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಉಪಾಧ್ಯಕ್ಷರಾದ ಮಧು, ಖಜಾಂಚಿ ಕಾಗತಿ ಚಲಂ, ಗೌರವ ಅಧ್ಯಕ್ಷ ಶ್ರೀನಿವಾಸ್, ಉಪ ತಹಸೀಲ್ದಾರ್ ಮೋಹನ್ ಕುಮಾರ್, ಕುಂಟಿಗಡ್ಡೆ ಲಕ್ಷ್ಮಣ್, ಕುಂಟಿಗಡ್ಡೆ ಶಿವಣ್ಣ, ಊಲವಾಡಿ ವಿಕೆ ಕೃಷ್ಣಪ್ಪ, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ನಗರಸಭಾ ಸದಸ್ಯರಾದ ರಾಜಾಚಾರಿ, ಕಲಾವತಿ ಅಂಜಪ್ಪ, ಆರ್ಎಂಜಿ ಶ್ರೀನಿವಾಸ್, ಕೈವಾರ ಶ್ರೀನಿವಾಸ್, ಕಸಾಪ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಗುತ್ತಿಗೆದಾರ ಮುರಳಿ, ನಗರಸಭೆಯ ಆರೋಗ್ಯ ಅಧಿಕಾರಿ ಆರತಿ ಸೇರಿದಂತೆ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಇವರವರು ಹಾಗೂ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಕೂಡ ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ.
ಈಗ ಸಮಾಜದಲ್ಲಿ ಯಾರ ಹಿರಿಯರನ್ನ ಯಾರನ್ನೇ ನೀವು ಕೂಡ ಮಾತಾಡಿದ್ರು ಕೂಡ ಮೊಟ್ಟ ಮೊದಲನೇದಾಗಿ ಹೇಳುವಂಥ ವಿಚಾರ ಏನಂತಂದರೆ, ಈಗಿನ ಸಮಾಜದಲ್ಲಿ ವ್ಯಾಲ್ಯೂಸ್ ಕಮ್ಮಿ ಆಗಿದೆ, ಮೌಲ್ಯಗಳು ಕಮ್ಮಿ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಾವು ಕೈವಾರ ತಾತಯ್ಯನವ್ರನ್ನ ಮಾತಾಡಬೇಕಾದ್ರೆ ಅವ್ರೇನೋ ನಮ್ಮ ನಿಜವಾಗ್ಲೂ ನಮ್ಮ ತಾತನವರು ಅನ್ನೋ ಥರ ಮಾತಾಡ್ತೀವಿ. ಯಾಕೆ ಅಂತಂದರೆ ಪವಾಡ ಪುರುಷರು ಹಾಗೂ ಕಾಲಜ್ಞಾನಿಗಳು, ಈ ಎರಡು ಪದಗಳು ತುಂಬ ಶ್ರೇಷ್ಠವಾದಂಥ ಪದಗಳು. ಈ ಪದಗಳನ್ನ ಬಳಸಬೇಕಂದ್ರೆ ಅತ್ಯಂತ ಶ್ರೇಷ್ಠರಾದವ್ರಿಗೆ ಮಾತ್ರ ಬಳಸಲಿಕ್ಕೆ ಸಾಧ್ಯ. ಅಂತ ಎರಡು ಪದಗಳನ್ನ ಬಳಸ್ತಾ ಇದೀವಿ ನಾವು ನಮ್ಮ ಕೈವಾರ ತಾತಯ್ಯನವ್ರ ಬಗ್ಗೆ ಮಾತಾಡಲಿಕ್ಕೆ, ಕಾಲಜ್ಞಾನಿಗಳು ಹಾಗೂ ಪವಾಡ ಪುರುಷರು ಅಂತ. ಈಗಾಗಲೇ ಇಲ್ಲಿ ಹಲವಾರು ಜನ ಮಕ್ಕಳು ಕೂಡ ಸೇರಿದ್ದೀರಾ. ಇಲ್ಲಿರುವಂಥ ತಂದೆ ತಾಯಿಗಳಿಗೆ ನನ್ನ ವಿನಂತಿ ಏನಂತಂದರೆ, ದಯವಿಟ್ಟು ಮಕ್ಕಳಿಗೆ ನೀವು ಆಸ್ತಿ ಸಂಪತ್ತು ಎಲ್ಲ ಮಾಡಿಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳು ಬುದ್ಧಿವಂತರಾದರೆ, ನಿಮ್ಮ ಮಕ್ಕಳು ಗುಣ ನಡತೆ ಎಲ್ಲ ಕರೆಕ್ಟಾಗಿದ್ದರೆ ಅವರೇ ಮಕ್ಕಳು ನಿಮಗೆ ಆಸ್ತಿಗಳಾಗ್ತಾರೆ, ಅವರೇ ನಿಮಗೆಲ್ಲ ಸಂಪಾದನೆ ಮಾಡಿಕೊಡ್ತಾರೆ. ಆದ್ದರಿಂದ ಯಾರೋ ನನಗೆ ಈ ಥರ ಸಮಾಜದಲ್ಲಿ ಮಾತಾಡ್ಬೇಕಾದ್ರೆ ಹಿರಿಯರು ಯಾರೋ ಒಬ್ರು ಹೇಳಿದ್ರು, ಅವ್ರ ಮಕ್ಕಳು ಬುದ್ಧಿವಂತರಾದರೆ ನೀವು ಆಸ್ತಿ ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ, ಅವ್ರ ಮಕ್ಕಳು ಬುದ್ಧಿವಂತರಾಗದೇ ಇದ್ದರೆ ನೀವೆಷ್ಟು ಆಸ್ತಿ ಸಂಪಾದನೆ ಮಾಡಿದ್ರೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಅದೇ ರೀತಿ ಈಗೆಲ್ಲ ಮಕ್ಕಳು ಇಲ್ಲಿ ಸೇರಿದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತಾತಯ್ಯನವರ ಏನು ಹಿತನುಡಿಗಳಿತ್ತು, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಅಂಕು ಡೊಂಕುಗಳನ್ನ ತಿದ್ದುವಂಥ ಏನು ಮಾತುಗಳಿತ್ತು, ಈ ಮಾತುಗಳನ್ನೆಲ್ಲನೂ ಕೂಡ ಅವ್ರಿಗೆ ತಿಳಿಸ್ಬೇಕು. ಯಾಕಂದರೆ ಮುಂದಿನ ಪೀಳಿಗೆಗೆ ಹಿಂದಿನ ಪೀಳಿಗೆಗೆ ಇಲ್ಲಿರುವಂಥವರೇ ಒಂದು ಕೊಂಡಿಯಾಗಿರ್ತೀರ. ಹಿಂದಿನ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ಸಲ್ಲಿಸುವಂಥ ಅಥವಾ ತಲುಪಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಕೊನೆಯದಾಗಿ ಒಂದು ಸರ್ವಜ್ಞನ ಒಂದು ಹಿತನುಡಿ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಒಡಲೊಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ಕಳ್ಳರು ನೃಪತರನ್ನು ಪಡೆಯರೆಂತಂದ ಸರ್ವಜ್ಞ ಅಂತ ಒಂದು ಮಾತಿದೆ. ಇದರ ಅರ್ಥ ಏನಂತಂದರೆ, ನಿಮ್ಮ ಹತ್ರ ಆಸ್ತಿ, ನಿಮ್ಮ ಹತ್ರ ಸಂಪತ್ತು, ನಿಮ್ಮ ಹತ್ರ ಇರುವಂಥ ಮನೆ, ನಿಮ್ಮ ಹತ್ರ ಇರುವಂಥ ಧನ, ಈ ಎಲ್ಲದನ್ನು ಕೂಡ ಕಳ್ಳರು ಕಿತ್ಕೊಂಡು ಹೋಗ್ಬೋದು, ಅಥವಾ ರಾಜ ನಿಮ್ಮ ಹತ್ರ ಇರುವಂಥದ್ದನ್ನೆಲ್ಲನೂ ವಾಪಸ್ ಪಡ್ಕೋಬೋದು. ಆದರೆ ನಿಮ್ಮ ಹತ್ರ ಯಾವತ್ತೂ ಅಷ್ಟೇ ಕಿತ್ಕೊಳ್ಳೋಕ್ಕಾಗದೇ ಇರುವಂಥ ಒಂದೇ ಒಂದು ಸಂಪತ್ತು ಏನು ಅಂತಂದರೆ ಜ್ಞಾನ.
ಕೈವಾರ ತಾತಯ್ಯನವರು ಕಾಲಜ್ಞಾನಿಗಳು, ಅದು ನಮ್ಮ ತಾಲೂಕಿನವರೇ ಆಗಿರ್ತಕ್ಕಂಥ ತಾತಯ್ಯನವರ ಜನ್ಮದಿನ ಶುಭಾಶಯಗಳನ್ನು ತಿಳಿಸ್ತಾ, ಯಾವುದೇ ಒಂದು ಮರ ಫಲ ಕೊಡಬೇಕು ಅಂತಂದರೆ ತಾನು ಫಲನ ಉಣ್ಣೋದಿಲ್ಲ. ಒಂದು ನದಿ ನೀರು ಕೊಡಬೇಕು ಅಂತಂದರೆ ಆ ನದಿ ನೀರು ಕುಡಿಯೋದಿಲ್ಲ, ಬೇರೆಯವ್ರಿಗಾಗಿ ಕೊಡ್ತದೆ. ಅದೇ ರೀತಿ ಒಂದು ಹಸು ಹಾಲು ಕೊಡ್ತದೆ ಅಂತಂದರೆ ಅದು ತನಗಾಗಿ ಅಲ್ಲ, ಜನರಿಗಾಗಿ ಅಥವಾ ಬೇರೆಯವ್ರಿಗಾಗಿ. ಈ ಥರ ಪರರ ಉಪಕಾರಕ್ಕಾಗಿಯೇ ಇರ್ತಕ್ಕಂಥದ್ದು ಇವೆಲ್ಲ ಅಂತಂದರೆ ಅದರಲ್ಲಿ ತಾತಯ್ಯನವರು ಒಬ್ಬರು. ಸೊ ನಾನು ಹೆಚ್ಚಾಗಿ ಹೇಳೋದಕ್ಕಿಂತನೂ ಜನಗಳನ್ನು ಇತ್ತೀಚೆಗೆ ಬೆಳೆದು ಬಂದಿರತಕ್ಕಂಥ ಒಂದು ನೋಡ್ತಾ ಇದ್ರೆ 140 ಕೋಟಿ ಜನಸಂಖ್ಯೆ, ಅನೇಕ ಮಹಾನುಭಾವರು ಹುಟ್ಟಿ ಸತ್ತಿದ್ದಾರೆ, ಅನೇಕ ತತ್ವಗಳನ್ನು ಹೇಳಿದ್ದಾರೆ, ಆದರೆ ಇದುವರೆಗೂ ನಾವು ತಿದ್ದುಕೊಂಡಿಲ್ಲ. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಲೋಕದ ಡೊಂಕು ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ತನವ ಸಂತೈಸ್ಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸ್ಕೊಳ್ಳಿ ಅಂತ ಬಸವಣ್ಣವರು ಹೇಳಿದ್ರೆ, ನಮ್ಮ DVG ಅವರು ಒಂದು ಕಡೆ ಹೇಳ್ತಾರೆ, ತಿದ್ದಿಕೊಳ್ಳ ನಿನ್ನ ನೀಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗೆ ಒಂದು ಮಿತಿಯುಂಟು ಮರೆಯದಿರು. ಉದ್ದ ನೀಂ ಬೆರಳೆಳಿತು ಬೆಳೆದೆಯ ಸಾಮಿಂದು ಸ್ಪರ್ಧೆಯೇ ತ್ರಿವಿಕ್ರಮಗೆ ಮಂಕುತಿಮ್ಮ ಅಂತ ಡಾಕ್ಟರ್ ಡಿ.ವಿ. ಗುಂಡಪ್ಪನವರು ಒಂದು ಕಡೆ ಹೇಳ್ತಾರೆ. ಅಂದರೆ ಆ ತ್ರಿವಿಕ್ರಮ ಅಂತಂದರೆ ಶ್ರೀ ಮಹಾವಿಷ್ಣು ಒಂದು ಅವತಾರ ತಾಳಿದಲ್ಲಿ ಆಗಿನಿಂದ ಈಗಿನವರೆಗೂ ಅದೇ DVG ಅವರು ಇನ್ನೊಂದು ಕಡೆ ಹೇಳ್ತಾರೆ, ಮರಳ ಮುನಿಯನ ಕಗ್ಗದಲ್ಲಿ ಒಂದು ಕಡೆ ಹೇಳ್ತಾರೆ, ಲೋಕವನ್ನು ತಿದ್ದಲಿಕ್ಕೆ ಹೊರಟು ಗೆದ್ದವರು ಯಾರು? ಯಾರು ಗೆದ್ದಿದ್ದಾರೆ? ಕಾಕುತ್ಸನೇ, ಶ್ರೀಕೃಷ್ಣನೇ, ಬುದ್ಧನೇ, ಮಹಾವೀರರೇ, ಸಾಕ್ರಟೀಸೇ, ಯೇಸುವೆ, ಮಹಮ್ಮದ್ ಪೈಗಂಬರೇ? ಯಾರು ಇದುವರೆಗೂ ತಿದ್ದಕ್ಕಾಗಿಲ್ಲ ಜನಗಳನ್ನ. ಅಂದರೆ ನಿಮ್ಮನ್ನು ನೀನು ತಿದ್ದುಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಸೊ ಇದನ್ನು ನಾವು ಭಾಳಷ್ಟು ಅರ್ಥ ಮಾಡ್ಕೋಬೇಕು. ಈಗಿನ ಪರಿಸ್ಥಿತಿ ಏನಿದೆ, ನಾವು ಯಾಕೆ ಈ ರೀತಿ ಒಂದು ಅಸೂಯೆ, ಹೊಟ್ಟೆ ಕಿಚ್ಚನ್ನು ಪಡ್ತಾ ಇದೀವಿ ಬೇರೆಯವ್ರನ್ನ ಕಂಡ್ರೆ. ಸೊ ಇದನ್ನು ಮಾಡ್ಕೊಂಡು ಜೀವನದಲ್ಲಿ ನಾವು ಮುಂದೆ ಸಾಗಬೇಕು ಅಂತ ಹೇಳ್ತಾ ಕೈವಾರ ತಾತಯ್ಯನವ್ರು ಹೇಳ್ತಾರೆ, ಬದುಕೆಲ್ಲ ಇಷ್ಟೇ, ನಾವು ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳ್ತಾರೆ. ನಮ್ಮ ಬದುಕೋ ಒಂದು ಹಾದಿಯಲ್ಲಿ ಅನೇಕ ಕಷ್ಟ ನಷ್ಟಗಳು ಬರ್ತಾ ಇರ್ತವೆ, ಅಲ್ಲಲ್ಲಿ ಸುಖ ಕಾಣಿಸ್ತಾ ಇರ್ತದೆ, ಅದರಲ್ಲೇ ನೆಮ್ಮದಿ ಕಂಡ್ಕೋಬೇಕು ಅಂತೇಳಿ. ಸೊ ಅದರಲ್ಲಿ ಒಂದು ಏನೇ ಇರಲಿ ಜಗತ್ತಿನಲ್ಲಿ ನಗನಗ್ತಾ ಬಾಳು, ಸಾಯೋವರೆಗೂ ನಗನಗ್ತಾನೆ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಭೂಮಿಗೆ ಬರ್ತೀವಲ್ಲ ನಾವು, ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ, ಒದ್ದಾಟ ಗುದ್ದಾಟ ಬಾಳೆಲ್ಲವಾಯಿತು, ಗದ್ದಲವು ಬಿಡಲು ಕಡೆದಿನ ಮಾನವಾದೀತೆ, ನಿದ್ದೆವಳು ಸಾವು ಪಡೆ ಮಂಕುತಿಮ್ಮ ಅಂತೇಳಿ. ಸಾವು ಹೆಂಗ್ ಬರಬೇಕು ಅಂತಂದ್ರೆ ನಮಗೆ ನಿದ್ದೆ ಮಾಡ್ತಾ ಮಾಡ್ತಾ ಸಾವು ಬರ್ಬೇಕಂತ, ಅದು ಒಳ್ಳೆ ಸಾವು. ಹುಟ್ಟಿದಾಗ್ಲಿಂದ ಭೂಮಿಗೆ ಬಂದಾಗ್ಲಿಂದ ಹಿಡಿದು ನಾವು ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ ಅಂತಂದ್ರೆ, ಜಗತ್ತಿಗೆ ನೀನು ಬರಬೇಕು ಅಂತಂದ್ರೆ ಸದ್ದು ಮಾಡ್ಕೊಂಡೆ ಅಯ್ಯೋ ಅಂತ ಕಿರ್ಚಾಡ್ಕೊಂಡೆ ಮಗು ಹುಟ್ಟಿದ ತಕ್ಷಣ ಹತ್ಕೊಂಡು ಬರೋದು, ಆವಾಗ್ಲಿಂದ ಸ್ಟಾರ್ಟು ನಮ್ಮ ಜೀವನ. ನಾವೇನು ಮಾಡಬೇಕು, ನಮ್ಮ ಮಕ್ಕಳಿಗೇನು ಮಾಡಬೇಕು, ನಮ್ಮ ಮೊಮ್ಮಕ್ಕಳಿಗೆ ಏನು ಮಾಡಬೇಕು, ಇದೇ ಒದ್ದಾಡ್ತಾನೆ ಇರ್ತೀವಿ. ಕಡೆಯಲ್ಲಿ ಯಾವಾಗ ಹಾಸ್ಪಿಟ್ಲಲ್ಲಿ ಎಲ್ಲೋ ಕೊನೆಯುಸಿರು ಎಳೆಯಬೇಕಾದ್ರೂ ಅಯ್ಯೋ ನನ್ನ ಮಕ್ಕಳೇನಾದರೂ, ನಮ್ಮ ಮೊಮ್ಮಕ್ಕಳೇನಾದರೂ, ನಮ್ಮ ಹೆಂಡತಿ ಏನಾದರೂ, ಇವೇ ಒದ್ದಾಡ್ಕೊಂಡೇ ಇರ್ತೀವಿ. ಇದು ಜೀವನ, ಇದು ಜೀವನ ಅಲ್ಲ. ಬದುಕಬೇಕು ಅಂತಂದರೆ ನಗನಗ್ತಾ ಬದುಕಬೇಕು ಅಂತಾರೆ. ಅದಕ್ಕೆ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುತ್ತ ನಗಿಸಿ ನಗುತ್ತ ಬಾಳುವವರವ ಮಿಗಿ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ ಹೇಳ್ತಾರೆ DVG. So ಅದೇ ಲಾಸ್ಟಲ್ಲಿ ಒಂದು ತಾತಯ್ಯನವರು ಒಂದು ಕಡೆ ಹೇಳ್ತಾರೆ, ಪ್ರಾಣಮೆವ್ವರಿ ಸೊಮ್ಮು ಪೋನೀಕ ಬಿಗಪಟ್ಟ, ಧನಮ ಎವ್ವರಿ ಸೊಮ್ಮು ದಾಚಿಪೆಟ್ಟ, ದೇವಡೆವ್ವರಿ ಸೊಮ್ಮು ಧರನಿಂಡ ಯುಂಡರ ನಾದ ಬ್ರಹ್ಮಾನಂದ ನಾರಾಯಣ ಅಂತ ಹೇಳ್ತಾರೆ. ಅಂದ್ರೆ ನೀವು ಪ್ರಾಣ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಏನಾರ ಇದ್ದಾಗ ನೀವು ಎಲ್ಲೇ ಅಡ್ಕೊಂಡಿದ್ರು ನಿಮ್ಮನ್ನು ಬಿಡೋದಿಲ್ಲ ಅಂತೇಳಿ. ದುಡ್ಡು ನೀವು ಎಷ್ಟೇ ಸಂಪತ್ತನ್ನು ಗಳಿಸಿದ್ರು, ನೀವೆಲ್ಲೇ ತಿಜೋರಿಯಲ್ಲಿಟ್ರು ಅದು ಹೋಗಬೇಕಾದ ಸಮಯದಲ್ಲಿ ಅದು ಹೊರಟೋಗುತ್ತೆ. ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥದ್ದು ಮಕ್ಕಳು ಮೊಮ್ಮಕ್ಕಳು ಯಾರೋ ಖರ್ಚು ಮಾಡ್ತಾರೆ, ಅವರು ಅನಾಯಾಸವಾಗಿ ಖರ್ಚು ಮಾಡ್ತಾರೆ, ಅವ್ರಿಗೆ ಅದ್ರ ಬೆಲೆ ಗೊತ್ತಿರೋದಿಲ್ಲ. ಯಾರು ಇವತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಅದ್ರ ಬೆಲೆ ಗೊತ್ತಿರ್ತದೆ. ಆದರೆ ಮಕ್ಕಳು ಮೊಮ್ಮಕ್ಕಳಿಗೆ ಅವ್ರಿಗೆ ಅದ್ರ ಬೆಲೆ ಗೊತ್ತಿರಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಕಡಿಮೆ ಆದರೂ ಪರವಾಗಿಲ್ಲ, ಸಂಸ್ಕಾರ ಮಾತ್ರ ಯಾವತ್ತೂ ಕಡಿಮೆ ಆಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ತಾತಯ್ಯನವರ ಜನ್ಮ ದಿನಾಚರಣೆಗೆ ಕರೆಸಿ ನಾನು ಒಂದೆರಡು ಮಾತು ಮಾತಾಡಿ.